ಬ್ಯೂಟಿಫುಲ್ ಮದರ್ಸ್, ಪ್ರೀತಿಯ ಅಕ್ಕ ತಂಗಿಯರೇ, ನೀವು ನಿಮ್ಮ ಹೇರ್ ಸ್ಟೈಲಲ್ಲಿ ಪ್ರೋ ಆಗಬೇಕಾ? The best hair stylist ಆಗಬೇಕಾ? ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಫಂಕ್ಷನ್ಸಲ್ಲಿ ನೀವು ದಿ ಬೆಸ್ಟಾಗಿ ಕಾಣಬೇಕಾ? ಎಲ್ಲರ ಅಟ್ರಾಕ್ಷನ್ ನಿಮ್ಮ ತಲೆ ಮೇಲೆ, ನಿಮ್ಮ ಕೂದಲು ಮೇಲೆ ಬರಬೇಕು ಅಂದರೆ ಈ ವರ್ಕ್ಶಾಪ್ನ ನೀವು ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ನಮ್ಮ ಶಿವಾನಿ ಮಹಿಳಾ ಸೊಸೈಟಿ ವತಿಯಿಂದ ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಭಾನುವಾರ ನಿಮಗೋಸ್ಕರ, ಮೆಂಬರ್ಶಿಪ್ ಆಗಿರೋರ್ಗೋಸ್ಕರ, ನಮ್ಮ ಪ್ರೀತಿಯ ಮಹಿಳೆಯರಿಗೋಸ್ಕರ, ಅಕ್ಕ ತಂಗಿಯರಿಗೋಸ್ಕರ ಈ ಒಂದು ಐದನೇ ಉಚಿತ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಹೇರ್ ಸ್ಟೈಲ್ ಸ್ಪೆಷಲಿಸ್ಟ್ನ ಕರೆಸ್ಬಿಟ್ಟು ನಿಮ್ಮ ಒಂದು ಹೇರ್ ಕೇರ್ನ ಹಾಗೆ ಹೇರ್ ಸ್ಟೈಲ್ಸ್ನ ಇನ್ನೂ ಬೆಸ್ಟಾಗಿ ಕಲ್ತ್ಕೊಳೋದಕ್ಕೆ ನಾಲೆಜ್ ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ನೀವು ಹೊಸಬ್ರಾಗಿದ್ದರೆ ಈಗಲೇ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ತಕ್ಷಣವೇ ಮೆಂಬರ್ಶಿಪ್ ಆಗಿ ಪ್ರತಿಯೊಂದು ಬೆನಿಫಿಟ್ಸ್ನು, ಪ್ರತಿಯೊಂದು ವರ್ಕ್ಶಾಪ್ಸ್ನು ನೀವು ಫ್ರೀಯಾಗಿ ಅಟೆಂಡ್ ಮಾಡಿ. ಸರ್ಟಿಫಿಕೇಷನ್ ಕೂಡ ನಿಮಗೆ ಲಭ್ಯವಿರುತ್ತೆ. ಶಿವಮೊಗ್ಗದಲ್ಲೇ the best Kushi Makeup Studio and Hair Academy founder ಆಗಿರುವಂತಹ ಖುಷಿ ಮೇಡಮ್ ಅವರು ನಿಮಗೆ ಟ್ರೈನ್ ಮಾಡಲಿಕ್ಕೆ ಅವರ ಒಂದು ಅತ್ಯಮೂಲ್ಯವಾದ ಸಮಯವನ್ನು ಕೊಡ್ತಿದ್ದಾರೆ. ಸೊ ಯಾರೆಲ್ಲ ಬರ್ತಿದ್ದೀರಾ, ಕಮೆಂಟ್ ಮಾಡಿ, ಮಿಸ್ ಮಾಡ್ಕೋಬೇಡಿ.
ಅದೆಲ್ಲ ಸರಿ, ಈ ವರ್ಕ್ಶಾಪ್ ಅಟೆಂಡ್ ಮಾಡೋಕ್ಕೆ ಎಲ್ಲಿಗೆ ಬರಬೇಕು ನಾವು?
ಕಿಂಗ್‌ಝೋನ್ ಡ್ಯಾನ್ಸ್ ಕ್ರೂ, opposite to Bank of Baroda, Jail Road, Shivamogga. ಈ ಲೊಕೇಶನ್ಗೆ ಬಂದು ಇನ್ನೂ ನಿಮಗೆ ಕನ್ಫ್ಯೂಷನ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ, ಡೀಟೇಲ್ಸ್ ಚೆಕ್ ಮಾಡ್ಕೊಳ್ಳಿ.